ನಟಿ ಮೇಘನಾ ರಾಜ್ ಅವರು ಇದೀಗ ಹೊಸ ಮನೆ ಗೃಹ ಪ್ರವೇಶ ಮಾಡಿದ್ದು ಚಿರು ಅವರ ಆಸೆಯನ್ನ ನೆರವೇರಿಸಿದ್ದಾರೆ. ಮೇಘನಾ ಅವರ ಹೊಸ ಮನೆ ಗೃಹ ಪ್ರವೇಶಕ್ಕೆ ಯಾರೆಲ್ಲ ಬಂದಿದ್ರು ಗೊತ್ತಾ? ಧೃವಸರ್ಜಾ ಅವರು ಕೊಟ್ಟ ಉಡುಗೊರೆ ಏನು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಮೇಘನಾ ರಾಜ್ ತಮ್ಮ ಮನೆಯ ಗೃಹ ಪ್ರವೇಶವನ್ನ ತುಂಬಾನೇ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ. ಮನೆಯ ವಿಳಾಸ ಮತ್ತು ಯಾವುದೇ ಮಾಹಿತಿ ಸೋಷಿಯಲ್ ಮೀಡಿಯಾದಲ್ಲಿ ರಿವೀಲ್ ಆಗಿಲ್ಲ. ಮನೆಯ ಹೊರಭಾಗದ ಫೋಟೋ ವೈರಲ್ ಆಗುತ್ತಿದೆ. ನೋಡಲು ಡೂಪ್ಲೆಕ್ಸ್ ಮನೆಯಂತೆ ಕಾಣುತ್ತಿದ್ದು ವೈಟ್ ಮತ್ತು ಚಾಕ್ಲೇಟ್ ಬ್ರೌನ್ ಬಣ್ಣದಲ್ಲಿ ಪೇಂಟ್ ಮಾಡಿದ್ದಾರೆ. ಇನ್ನು ಮೇಘನಾ ರಾಜ್ ಮನೆಯ ಗೃಹ ಪ್ರವೇಶದಲ್ಲಿ ಕನ್ನಡ ಚಿತ್ರರಂಗದ ಆಪ್ತರು ಮತ್ತು ಕನ್ನಡ ಕಿರುತೆರೆಯ ಆಪ್ತರು ಭಾಗಿಯಾಗಿದ್ದರು. ನೀಲಿ ಬಣ್ಣದ ಸೀರೆಯಲ್ಲಿ ಮೇಘನಾ ಮಿಂಚಿದ್ದಾರೆ. ಧೃವಸರ್ಜಾ ಹಾಗೂ ಪ್ರೇರಣಾ ಕೂಡ ಹೊಸ ಮನೆಯ ಪೂಜೆಯಲ್ಲಿ ಭಾಗವಹಿಸಿದ್ದಾರೆ. ಮನೆ ನೋಡಿ ಧೃವಸರ್ಜಾ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅತ್ತಿಗೆ ಮನೆ ತುಂಬಾ ಚೆನ್ನಾಗಿದೆ, ಅಣ್ಣ ಇದ್ದಿದ್ರೆ ತುಂಬಾ ಖುಷಿ ಪಡ್ತಿದ್ದ, ಅಣ್ಣನ ಆಸೆಯನ್ನ ನೀವು ಈಡೇರಿಸಿದ್ದೀರಾ ಎನ್ನುವ ಮೆಚ್ಚುಗೆಯ ಮಾತು ಹೇಳಿದ್ದಾರೆ. ಇನ್ನು ಉಡುಗೊರೆಯಾಗಿ ಸಿಲ್ವರ್ ಹಾಗೂ ಗೋಲ್ಡ್ ಪ್ಲೇಟೆಡ್ ಆಂಜನೇಯನ ಫೋಟೋ ಫ್ರೇಮ್ ಅನ್ನು ಉಡುಗೊರೆಯಾಗಿ ನೀಡಿದ್ದಾರಂತೆ. ಮೇಘನಾ ಅವರಿಗೆ ನೀವು ಸಹ ಕಾಮೆಂಟ್ ಮಾಡಿ ಶುಭಾಶಯ ತಿಳಿಸಿ.